ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಮ್ಮು ಪಾಲಿಗೆ ಮಾಮಶ್ರೀ ಆದ್ಲು ಆರಾಧನಾ. ಆರಾಧನಾ ಅಮ್ಮುಗೆ ಚಾಲೆಂಜ್ ಹಾಕೇ ಬಿಟ್ಲ. ಏನಪ್ಪ ಅದು ಚಾಲೆಂಜ್? ಜೊತೆಗೆ ಗುರುಗಳು ಹೇಳೋದಕ್ಕೆ ಸಿಡಿದು ಬೀಳ್ತಿರೋದು ಯಾಕೆ ಧರ್ಮ ಅವರು? ಇಲ್ಲಿ ಧರ್ಮ ಮತ್ತು ಸಾವಿತ್ರಿ ಅವರ ನಡುವೆನೇ ದೊಡ್ಡ ಕಂದಕ ಸೃಷ್ಟಿ ಆಗ್ತಿದ್ಯಾ? ಸಾವಿತ್ರಿ ಅವರು ಕೊಟ್ರಲ್ಲಪ್ಪ ಅಮ್ಮಗೆ ಬಿಗ್ ಶಾಕ್, ಅಂಥದ್ದು ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಜಾತಕದಲ್ಲಿ ದೋಷ ಇದೆ. ಆ ಹುಡುಗಿ ಚಿಕ್ಕದ್ರಿಂದ ಒಂದಲ್ಲ ಒಂದು ಕಷ್ಟನ ಅನುಭವಿಸ್ಕೊಂಡೇ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಗುರುಗಳು. ಆ ಗುರುಗಳು ಯಾರು ಗುರುಗಳಲ್ಲ, ಎಲ್ಲ ಕೂಡ ಕಳ್ಳ ಸ್ವಾಮೀಜಿ. ಅಮ್ಮನೇ ಕರೆಸಿ ಪ್ಲ್ಯಾನ್ ಮಾಡಿರೋದು. ಅವ್ರ ಹತ್ರನೇ ತನ್ನ ಅಮ್ಮನ ಸ್ವಾಮೀಜಿಗಳನ್ನ ಹೋಗಿ ನೋಡಮ್ಮ ಪರಿಹಾರ ಸಿಗುತ್ತೆ ಅಂತ ಕಳಿಸಿ ಈ ಸ್ವಾಮೀಜಿ ಮನೆಗೆ ಬರೋ ಹಾಗೆ ಮಾಡಿರೋದೇ ಇಲ್ಲಿ ಅಮ್ಮು. ಅಮ್ಮು ಹೇಳಿದ ಪ್ರಕಾರನೇ ಆ ಸ್ವಾಮೀಜಿ ಕೂಡ ಫೇಕ್ ಸ್ವಾಮೀಜಿ ನಡ್ಕೋತಿದ್ದಾರೆ. ಅವರು ಇಲ್ಲಿ ಅಮ್ಮುನಿ ಆರಾಧನಾ ಬಗ್ಗೆ ಎಲ್ಲವನ್ನ ಕೂಡ ಗುರುಗಳಿಗೆ ಹೇಳ್ಕೊಟ್ಟಿರೋದು. ಹಾಗಾಗಿ ಆರಾಧನಾ ಅಂತ ಹೇಳ್ತಿದ್ದಾಗೆ ಆಕೆ ಚಿಕ್ಕದ್ರಿಂದ ತುಂಬ ಕಷ್ಟಪಟ್ಟಿದ್ದಾಳೆ, ಅವಳ ಜಾತಕದಲ್ಲಿ ದೋಷ ಇದೆ, ಹಾಗಾಗಿ ಯಾಕೆ ಜಾತಕದಲ್ಲಿ ದೋಷ ಇರೋದ್ರಿಂದ ಇಷ್ಟೆಲ್ಲ ಆಗ್ತದೆ, ಜೊತೆಗೆ ಇವರಿಬ್ಬರು ಮದುವೆ ಆಗಿರೋ ಗಳಿಗೆನೆ ಸರಿ ಇಲ್ಲ ಅಂತ ಎಲ್ಲ ಹೇಳಿ ಇಲ್ಲಿ ಮಾತಾಡ್ತಿದ್ದಾರೆ. ಇದರಿಂದ ಇಲ್ಲಿ ತುಂಬಾ ಭಯ ಆಗ್ತದೆ ಆರಾಧನಾಗೆ. ಅದಕ್ಕಿಂತ ಹೆಚ್ಚಾಗಿ ಸಾವಿತ್ರಿ ಅವ್ರಿಗೆ ತುಂಬಾ ಆತಂಕ ಆಗ್ತದೆ. ಏನಪ್ಪ ಇದು, ಏನಾಯಿತು, ಏನಾದರೂ ಪರಿಹಾರ ಇದ್ದರೆ ಹೇಳಿ ಗುರುಗಳೇ ಅಂತ ಹೇಳ್ತಿದ್ದಾರೆ. ಹಾಂ, ಪರಿಹಾರ ಇದೆ, ಆದರೆ ಪರಿಹಾರ ತುಂಬಾ ಕಠಿಣವಾಗಿರತ್ತೆ. 18 ವಾರಗಳ ಕಾಲ ವ್ರತನ ಮಾಡಬೇಕು, ಉಪವಾಸ ಸತ್ಯಾಗ್ರಹನ ಮಾಡಬೇಕು, ತುಂಬಾ ಕಠಿಣಾತೀತವಾಗಿರುತ್ತೆ ಅಂತ ಹೇಳಿದಾಗ ಖಂಡಿತ ಮಾಡ್ತಾರೆ ಗುರುಗಳೇ. ನನ್ನ ಸೊಸೆ ನೀವು ಹೇಳಿ ಅಂದಾಗ ಸರಿ ಆಯಿತು, ಆದರೆ ಪೂಜೆಗೆ ತುಂಬಾ ಖರ್ಚಾಗತ್ತೆ, ನೀವು ಅದನ್ನು ಕೊಟ್ಟರೆ ನಾನು ಎಲ್ಲ ಕೂಡ ಪೂಜೆಗೆ ಸಿದ್ಧತೆ ಮಾಡ್ಕೋತೀನಿ ಅಂದಾಗ ಖಂಡಿತ ಗುರುಗಳೇ, ನೀವೇನೂ ಕೂಡ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಆದರೆ ಈ ಸಮಸ್ಯೆ ಬಗ್ಗೆ ಹರಿಬೇಕು, ನನ್ನ ಮಗ ಸೊಸೆ ಇಬ್ಬರು ಕೂಡ ಚೆನ್ನಾಗಿರಬೇಕು ಅಷ್ಟೇ ಅಷ್ಟೇ ನಾನು ಕೇಳ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ನಗ್ತಾ ಇದ್ದಾರೆ. ಈ ಕಡೆ ಸರಿ ಆಯಿತು, ಹಾಗಿದ್ರೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಸುಶಾಂತ್ ಮತ್ತು ಆರಾಧನಾಗೆ ಆಶೀರ್ವಾದ ತಗೊಳ್ಳಿ ಅಂತ ಅತ್ತೆ ಹೇಳ್ತಾರೆ. ಹಾಗಾಗಿ ಇಬ್ಬರು ಕೂಡ ಆಶೀರ್ವಾದ ತಗೋತಾರೆ. ನಂತರ ಸುಶಾಂತ್ ಅಂತೂ ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್ಗೆ ಯಾವುದು ಕೂಡ ಇಷ್ಟ ಆಗ್ತಿಲ್ಲ. ನಂತರ ಎಲ್ಲರೂ ಕೂಡ ಹೋದ್ಮೇಲೆ ಏನಿದು ಅಮ್ಮು, ಆ ಫೇಕ್ ಸ್ವಾಮೀಜಿನೇ ಎಲ್ಲರೂ ಕೂಡ ನಿಜ ಅಂದ್ಕೊಂಡು ನಂಬ್ತಿದಾರಲ್ಲ, ಏನು ಹೇಳ್ಬೇಕು ಇವ್ರಿಗೆ ಅಂದಾಗ ಏನು ಬೇಕಿದ್ರೂ ಮಾಡ್ಕೊಳ್ಳಿ, ನಮ್ಗೆ ಏನು ಬೇಕು ಆ ಕೆಲಸ ಆಗ್ತಿದೆಯಲ್ಲ ಅಷ್ಟು ಸಾಕು ಅಷ್ಟೇ ಅಂತ ಅಮ್ಮು ಹೇಳ್ತಾಳೆ. ನಂತರ ಇಲ್ಲಿ ರೇವತಿಯವರು ಮಹೇಶ್ ಅವ್ರ ಹತ್ರ ಏನ್ರಿ ಹೇಳ್ತಿದ್ರ, ನನ್ನ ಮಗಳ ಜೀವನ ಹಾಳಾಗತ್ತಾ ಅಂತ ಹೇಳ್ತಿದ್ರೆ, ಹೌದು ಕಣೆ ನಿನ್ನ ಮಗಳ ಜೀವನ ಹಾಳಾಗತ್ತೆ ಅಂತ ಹೇಳ್ತಿದ್ರೆ ಯಾವ ಅರ್ಥದಲ್ಲಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ, ಯಾವ ಅರ್ಥದಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ನಿನ್ನ ಮಗಳು ಮತ್ತು ಅಳಿಯ ಇಬ್ಬರು ಕೂಡ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ಯಾ, ಇನ್ನು ಸ್ವಲ್ಪ ದಿನ ಅಷ್ಟೇ ಅವಳು ನಿನ್ನ ಮನೆಗೆ ಬಂದುಬಿಡ್ತಾಳೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು, ನನ್ನ ಮಗಳೇ ಯಾಕೆ ನನ್ನ ಮನೆಗೆ ಬರ್ತಾರೆ? ಇಲ್ಲ, ಅವರಿಬ್ಬರು ತುಂಬ ಚೆನ್ನಾಗಿದ್ದಾರೆ, ಆರಾಧನಾನೇ ಹೇಳಿದ್ದು, ನಾನು ಅವರು ತುಂಬ ಚೆನ್ನಾಗಿದ್ದೀವಿ ಅಂತ ಅಂದಾಗ ಹೌದು ಹೇಳಿದೆ ಏನು ಮಾಡ್ತಾಳೆ, ನಿನ್ನ ಹತ್ರ ಹೇಳಿದಾಳೆ ಅಷ್ಟು ಯೋಚನೆ ಮಾಡ್ತೀಯಾ ಅಂತ. ಆದರೆ ಅವರಿಬ್ಬರು ಕೂಡ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಅವರಿಬ್ಬರು ನಡುವೆ ಎಂಥ ಸಮಸ್ಯೆ ಇದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನಲ್ಲಿರೋದು, ನಾನು ಹತ್ರದಿಂದ ನೋಡ್ತಿದ್ದೇನೆ, ಏನು ನೀನು ಅಳಿಯ ಏನು ಸಾಮಾನ್ಯ ಅಲ್ಲ, ಅವನಿಗೆ ಅಫೇರ್ ಇದೆ. ಆದರೆ ನಿನ್ನ ಮಗಳು ಏನು ಕಡಿಮೆ ಅಲ್ಲ. ಗಂಡಂಗೆ ಗಂಡಸ್ಗೆ ಚಟ ಇರಬಾರ್ದು, ಹೆಣ್ಮಕ್ಳಿಗೆ ಹಠ ಇರಬಾರ್ದು ಅಂತಾರೆ. ಆದರೆ ಇಬ್ರಿಗೂ ಕೂಡ ಜಾಸ್ತಿನೇ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ನಂಬೋದಿಲ್ಲ. ಸುಶಾಂತ್ ತುಂಬಾ ಒಳ್ಳೆ ಹುಡುಗ ರಾಜ, ಅವನ್ನ ನಾನು ಇಲ್ಲಿ ವಟಾರದಾಗ ಬಂದಾಗಿಂದ ನೋಡಿಲ್ವಾ ಅಂತ ಹೇಳ್ತಿದ್ದಾರೆ ರೇವತಿ ಅವರು. ನೀನು ವಟಾರಕ್ಕೆ ಬಂದಾಗಿಂದ ನೋಡ್ತಿದ್ಯಾ, ಆದರೆ ಮೊದಲು ನೋಡಿದ್ಯಾ ಅವನಿಗೆ ಎಂಥ ಅಫೇರ್ ಇತ್ತು ಗೊತ್ತಾ? ಈಗಲೂ ಕೂಡ ಅವಳನ್ನು ಕೆಲ್ಸಕ್ಕೆ ತಂದು ಮಾಡ್ಕೊಂಡಿದ್ದಾನೆ. ಇದೇ ವಿಷಯವಾಗಿ ಇಬ್ರಿಗೂ ಕೂಡ ಗಲಾಟೆ ಆಗಿದೆ. ಇಬ್ಬರು ಕೂಡ ಎಷ್ಟು ಗಲಾಟೆ ಮಾಡ್ಕೊಂಡಿದ್ದಾರೆ ಗೊತ್ತಾ? ಇನ್ನು ಸ್ವಲ್ಪ ದಿನ ಅಷ್ಟೇ ಇಬ್ಬರು ಕೂಡ ಬಿಟ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನಗ್ತಾ ಇದ್ದಾರೆ. ಯಾಕ್ರಿ ನಗ್ತಿದ್ದೀರಾ ಅಂದಾಗ, ಯಾಕೆ ನಗ್ತಿದ್ದೀನಿ ಅಂದರೆ ಎಷ್ಟು ಮೆರಿತಾ ಇದ್ಲು ಆ ಸುಶಾಂತ್ ವಟಾರದಲ್ಲಿ ಇರಬೇಕಿದ್ರೆ, ಇವಾಗ ಬರ್ತಾಳಲ್ವ ಅವಾಗ ತೋರಿಸ್ತೀನಿ ನಾನು ಏನು ಅಂತ ಅಂತ ಹೇಳ್ತಿದ್ರೆ, ನಿಮ್ಮನ್ನೆಲ್ಲ ನೋಡ್ತಿದ್ರೆ ನೀವೇ ಇದಕ್ಕೆಲ್ಲ ಕಾರಣ ಅನಿಸ್ತದೆ, ನೀವೇ ಪಿತೂರಿ ಮಾಡಿ ಅವರಿಬ್ಬರು ನಡುವೆ ತಂದಿಟ್ಟಿರೋ ಹಾಗಿದೆ ಅಂತ ರೇವತಿ ಅವರು ಹೇಳ್ತಿದ್ರೆ, ಹೌದು ಏನು ಮಾಡ್ತೀಯ ನೀನು, ನಾನೇ ಮಾಡಿರೋದು ಅಂತ ಹೇಳ್ತಾರೆ. ಅವಳು ಮನೆಗೆ ಬರಲಿ, ನನಗೆ ಅವಮಾನ ಮಾಡಿದ್ಲಲ್ವ ಅಂತ ಹೇಳ್ತಿದ್ದಾರೆ. ಏನ್ರಿ ಮಗಳ ಜೀವನನ ಸರಿ ಮಾಡಬೇಕಾಗಿರೋ ನೀವು ಈ ರೀತಿ ಮಾತಾಡ್ತಿದ್ರ ಅಂದಾಗ, ಯಾರು ಅವಳು, ನನಗೇನು ಮಗಳ ಅವಳು, ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾಳೆ ಅವಳು, ಅವಳನ್ನ ಬಿಡೋಕ್ಕಾಗದ, ಖಂಡಿತ ಬಿಡೋದೇ ಇಲ್ಲ, ಬಡ್ಡಿ ಸಮೇತ ಕೊಡ್ತೀನಿ ಅಂತ ಮಹೇಶ್ ಅವರು ಹೇಳ್ತಾರೆ. ನಂತರ ಇಲ್ಲಿ ಗುರುಗಳು ಹೇಳಿದ ಮಾತುಗಳು ನೆನಪಾಗ್ತದೆ ರೇವತಿ ಅವ್ರಿಗೆ. ಇಲ್ಲಿ ಆರಾಧನಾ ಜಾತಕದಲ್ಲಿ ತುಂಬಾ ತೊಂದರೆ ಇದೆ, ಮಗು ತುಂಬಾ ಕಷ್ಟಪಟ್ಟಿದೆ, ಗಂಡನಿಂದ ದೂರ ಆಗೋ ಸಾಧ್ಯತೆ ತುಂಬಾ ಕಾಣಿಸ್ತದೆ, ಬೇರೆಯವರ ಪಿತೂರಿಗೆ ಆಕೆ ಬಲಿಪಶು ಆಗಬೇಕಾಗತ್ತೆ, ಹಾಗಾಗಿ ದೇವರ ವ್ರತ ಮಾಡಿದ್ರೆ ಸ್ವಲ್ಪ ಕಷ್ಟ ಪರಿಹಾರ ಆಗ್ಬೋದು ಅಂತ ಹೇಳಿದ ಮಾತು ಇಲ್ಲಿ ನೆನಪಾಗ್ತದೆ. ಹಾಗಿದ್ರೆ ಗುರುಗಳು ಹೇಳ್ದಾಗೆ ಆಗ್ತಿದೆಯಲ್ಲ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ರೆ ಆ ಕಡೆ ಆರಾಧನಾ ಕೂಡ ಅಮ್ಮ ಹೇಳಿದ್ಲು, ಕೋಪ ಮಾಡ್ಕೋಬೇಡ, ನಿಮ್ಮಿಬ್ಬರ ನಡುವೆ ಜಾತಕದಲ್ಲಿ ಸ್ವಲ್ಪ ದೋಷ ಇದೆ, ಇಬ್ಬರು ಕೂಡ ಚೆನ್ನಾಗಿರಿ, ಧೃತಿಗೆಡಬೇಡ, ತಾಳ್ಮೆ ಕಳ್ಕೊಬೇಡ ಅಂತ ಅಮ್ಮ ಹೇಳಿದ ಮಾತು ಕೇಳಬೇಕಿತ್ತು, ನಾನು ತಾಳ್ಮೆ ಕಳ್ಕೊಬಾರ್ದಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆ ನನಗೆ ಅಂತ ಆರಾಧನಾ ಅನ್ಕೋತಿದ್ದಾಳೆ. ಹೌದು, ಸುಶಾಂತ್ ಅವ್ರು ಏನು ಮಾಡಿದ್ರು, ಜಸ್ಟ್ ಅವರು ಬರ್ಡೇಗೆ ಹೋಗಿದ್ದ ವಿಷಯ ಸುಳ್ಳು ಹೇಳಿದ್ರು, ನಾನೇ ಇಷ್ಟು ದೊಡ್ಡದು ಮಾಡಬಾರ್ದಿತ್ತು ಅನಿಸುತ್ತೆ. ಅವರಿಬ್ಬರ ನಡುವೆ ಏನೂ ಇಲ್ಲ ಅಂತ ಗೊತ್ತಿದ್ದು ಜಸ್ಟ್ ನನಗೆ ಸುಳ್ಳು ಹೇಳಿ ಹೋದರು ಅನ್ನೋ ಕಾರಣಕ್ಕೆ ಇಂಥ ರಿಯಾಕ್ಟ್ ಮಾಡಿ ಇಂಥ ದೊಡ್ಡದಾಗೋ ಹಾಗೆ ಮಾಡ್ಕೊಂಬಿಟ್ಟೆ ಅಂತ ತುಂಬ ಬೇಜಾರು ಮಾಡ್ಕೋತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಸುಶಾಂತೆ ಬರ್ತಾರೆ. ಸುಶಾಂತ್ ಬರ್ತಿದ್ದಾಗ ಈ ಕಡೆ ರೂಮಿಂದ ಬೇರೆ ರೂಮ್ಗೆ ಶಿಫ್ಟ್ ಆಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ರ ಅಂದಾಗ, ನಾನು ಇಲ್ಲಿ ಇರೋದಿಲ್ಲ, ಬೇರೆ ರೂಮ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಯಾಕೇನು ನಾನು ತಪ್ಪು ಮಾಡಿದೆ, ನಾನಿಲ್ಲ ಅಂತ ಹೇಳ್ತಿಲ್ಲ, ಆದರೂ ಕೂಡ ನೀವು ಸುಳ್ಳು ಹೇಳಿ ಹೋಗಬಾರ್ದಿತ್ತಲ್ವ, ನೀವು ನಿಜ ಹೇಳಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಹೇಳ್ತಿದ್ರೆ. ಈ ಕಡೆ ಸುಶಾಂತ್ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ವಿನಾಕಾರಣ ಜಗಳ ತೆಗಿಬೇಡಿ ಅಂತ ಹೇಳಿ ತುಂಬ ಕೋಪ ಮಾಡಿಕೊಂಡು ಹೋಗ್ತಿದ್ರೆ, ನನಗೆ ಯಾಕೆ ತಾಳಿ ಕಟ್ಟಿದ್ರೆ ಆ ರೀತಿ ಅಂದಮೇಲೆ ಅಂತ ಪ್ರಶ್ನೆ ಮಾಡ್ತಿದ್ರು ಕೂಡ ಸುಶಾಂತ್ ಏನೂ ಮಾತಾಡದೆ ಅಲ್ಲಿಂದ ಕೋಪ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಅಮ್ಮು ಬರ್ತಾಳೆ. ಅಮ್ಮು ಬಂದಿದ್ದೆ ಗೊತ್ತಾಯ್ತಾ ಏನಾಗ್ತದೆ ಅಂತ, ನನ್ನನ್ನು ಹೆದ್ರಾಕೊಂಡ್ರೆ ಏನಾಗುತ್ತೆ ಅಂತ, ಅದಕ್ಕೆ ಹೇಳೋದು ನನ್ನನ್ನು ಹೆದ್ರಾಕೋಬಾರ್ದು ಅಂತ. ನೋಡಿದ್ಯಾ, ನಿನ್ನ ಗಂಡ ಇವತ್ತು ರೂಮಿಂದ ಆಚೆ ಹೋಗಿದ್ದಾನೆ, ನಂತರ ನೀನು ಜೀವನದಿಂದಾನೇ ಆಚೆ ಹೋಗ್ತಾನೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಿಂದೆ ಆಟನ ಅಂತಿದ್ರೆ, ಹೌದು, ನಾನು ಆಡ್ದಾಗೆ ಎಲ್ಲ ಕೂಡ ನಡೀತಿರೋದು.
ನನ್ನ ಕಪ್ಪಿ ಮುಷ್ಟಿಲೆ ಎಲ್ಲ ಇರೋದು ಅಂತದಾಗೆ ಹಾಗಿದ್ರೆ ಇವಳೇನ ಎಲ್ಲ ಮಾಡಿಸಿದ್ದು ಅಂತ ಆರಾಧನೆಗೆ ಅನ್ಸುತ್ತೆ. ಹಾಗಿದ್ರೆ ನಿನ್ನಿಂದಾನೇನ ಇಷ್ಟೆಲ್ಲ ಆಗಿದ್ದು ಅಂತಂದರೆ ಹೌದು, ನಾನೇ ಇದನ್ನೆಲ್ಲ ಮಾಡಿಸಿದ್ದು ಅಂತದ್ದಾಗೆ. ಅಯ್ಯೋ, ನನಗೆಲ್ಲ ಕೂಡ ಗೊತ್ತಿತ್ತು, ಆದರೆ ನಾನೇ ಸ್ಪೇಸ್ ಕೊಟ್ಟು ತಪ್ಪು ಮಾಡಿಬಿಟ್ಟೆ. ಆದರೆ ಈಗ ನೀನು ಹೇಳಿ ಒಳ್ಳೆ ಕೆಲಸನೇ ಮಾಡಿದ್ಯಾ. ಇಷ್ಟೊತ್ತು ನನಗೆ ತುಂಬಾ ಬೇಜಾರಿತ್ತು, ನನ್ನ ಗಂಡ ನನ್ನಿಂದ ದೂರ ಆಗಬಹುದು ಅಂತ. ಆದರೆ ಇವಾಗ ಧೈರ್ಯ ಬಂದಿದೆ. ನನ್ನ ಗಂಡಂಗೆ ನನ್ನ ಮೇಲೆ ಕೋಪ ಇಲ್ಲ, ಆದರೆ ನೀನು ಮಾಡಿರೋ ಪಿತೂರಿಯಿಂದಾಗಿ ಇಷ್ಟೆಲ್ಲ ಆಗ್ತದೆ. ಆದರೆ ಇನ್ನು ಮುಂದೆ ಈ ರೀತಿ ಏನೂ ಆಗೋಕ್ಕೆ ನಾನಂತೂ ಅವಕಾಶ ಕೊಡುವುದಿಲ್ಲ ಅಂತ ಹೇಳ್ತಿದ್ರೆ ಹೌದಾ, ನೋಡ್ತಾ ಇರು, ಈ ಮನೆಯಿಂದನೂ ಹೊರಗಡೆ ಹೋಗೋ ಸಮಯ ಬರುತ್ತೆ, ಸುಶಾಂತ್ ನಿನ್ನ ಮನೆಯಿಂದ ಆಚೆ ಹಾಕ್ತಾನೆ ಅಂತ ಅಮ್ಮು ಹೇಳ್ತಿದ್ರೆ ಹೌದಾ, ನೀನು ಯಾರನ್ನ ನನ್ನಿಂದ ದೂರ ಹೋಗ್ತಾನೆ ಅಂತಿದ್ಯೋ ಅವರೇ ನನ್ನ ಹಿಂದೆ ಬರೋ ಹಾಗೆ ಆಗೇ ಆಗತ್ತೆ ಅಂತ ಹೇಳ್ತಿದ್ದಾರೆ. ಹೌದಾ, ಆ ರೀತಿ ಆಗುತ್ತಾ, ಅದೆಲ್ಲ ನಿನ್ನ ಭ್ರಮೆ ಅಷ್ಟೇ ಅಂತಿದ್ರೆ ಚಾಲೆಂಜ್ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾಳೆ ಇಲ್ಲಿ ಅಮ್ಮು. ಜೊತೆಗೆ ನಿನ್ನ ಆಟ ಏನೂ ಕೂಡ ನಡೆಯೋದಿಲ್ಲ ಅಂತ ಹೇಳಿ ರೆಬಲ್ ಆಗಿ ಬುದ್ಧಿ ಕಲ್ಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಅಮ್ಮುಗೆ ಟಕ್ಕರ್ ಕೊಟ್ಟು ಅಮ್ಮು ಬಾಯನ್ನೇ ಮುಚ್ಚಿಸಿ ಇಲ್ಲಿ ಅಮ್ಮು ಏನೋ ಅಂದ್ಕೊಂಡ್ರೆ ಇನ್ನೇನೋ ಆಗೋ ಹಾಗೆ ಆಗ್ತದೆ ಅಂತ ಅಮ್ಮುನಲ್ಲೇ ಭಯ ಹುಟ್ಟಿಸ್ಬಿಡ್ತಾಳೆ ಆರಾಧನಾ. ತದನಂತರ ಈ ಕಡೆ ಸಾವಿತ್ರಿಯವರು ವ್ರತದ ವಿಷಯವಾಗಿ ಧರ್ಮಾಂಕಲ್ ಹತ್ರ ಮಾತಾಡ್ತಿದ್ರೆ ನನಗೆ ನೀನು ಮಾಡ್ತಿರೋದು ಇಷ್ಟ ಇಲ್ಲ, 18 ವಾರ ವ್ರತ ಉಪವಾಸ ಅಂದರೆ ಮಗು ಆರೋಗ್ಯ ಏನಾಗಬೇಡ, ಇದರ ಅವಶ್ಯಕತೆ ಎಲ್ಲ ಇದೆಯಾ ಅಂದಾಗ ಅವರಿಬ್ಬರು ಚೆನ್ನಾಗಿರಬೇಕು ಅಂದರೆ ಗುರುಗಳು ಹೇಳಿದ್ದನ್ನು ಮಾಡಲೇಬೇಕಲ್ವಾ ಅಂತ ಸಾವಿತ್ರಿಯವರು ಹೇಳ್ತಿದ್ದಾರೆ. ನನಗೆ ಜ್ಯೋತಿಷದ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಆದರೆ ಗುರುಗಳ ಮೇಲೆ ನಂಬಿಕೆ ಇಲ್ಲ. ಅವ್ನು ನನಗೆ ಗುರುಗಳ ಥರನೇ ಕಾಣಿಸ್ತಿಲ್ಲ, ಯಾವುದೋ ಮಾಟ ಮಂತ್ರ ಥರ ಮಾಡೋ ಹಾಗೆ ಕಾಣಿಸ್ತಿದ್ದಾನೆ. ಸೂರ್ಯ ರಾಹು ಒಂದಾಗ್ತಾನೆ ಅಂದರೆ ಏನರ್ಥ, ಏನೇನೋ ಮಾತಾಡ್ತಾನೆ, ಅದು ಯಾವುದೂ ಕೂಡ ನನಗೆ ಇಷ್ಟ ಇಲ್ಲ ಅಂದಾಗ ಇಲ್ಲ ನಾನು ಮಾಡಿಸೇ ಮಾಡಿಸ್ತೀನಿ ಅಂದಾಗ ಹಾಗಿದ್ರೆ ನನ್ನ ಮಾತು ಮೀರಿ ಮಾಡಿಸ್ತೀಯ, ಆದರೆ ಏನಾದರೂ ಆರಾಧನೆಗೆ ಹೆಚ್ಚು ಕಡಿಮೆ ಆದರೆ ನಾನು ಸುಮ್ಮನಿರುವುದು. ನಂತರ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗೇ ಬಿಡ್ತಾರೆ. ಅಷ್ಟರಲ್ಲಿ ಅಮ್ಮು ಬರ್ತಾಳೆ. ಏನಾಯ್ತಮ್ಮ ಅಂದಾಗ ನಿಮ್ಮ ತಂದೆ ವ್ರತ ಮಾಡಿಸ್ಬಾರ್ದು ಅಂತ ಹೇಳ್ತಿದ್ದಾರೆ, ಆದರೆ ಅವರಿಬ್ಬರು ಚೆನ್ನಾಗಿರ್ಬೇಕು ಅಂದರೆ ಗುರುಗಳು ಹೇಳಿದ ಕೆಲಸ ಮಾಡಲೇಬೇಕು ಅಂದಾಗ ಅಮ್ಮ ಇದೆಲ್ಲ ಆಗಿದೆ ಆರಾಧನಾಯಿಂದ, ಆರಾಧನಾ ಗಂಡನ ಮೇಲೆ ನಂಬಿಕೆ ಇಲ್ದೇನೆ ಇಷ್ಟೆಲ್ಲ ಆಗಿದ್ದು, ಇಬ್ಬರ ನಡುವೆ ಸಮಸ್ಯೆ ಆಗ್ತಿರುವುದು, ಅವಳನ್ನ ಮನೆಗೆ ಬರೋದೇ ಇಷ್ಟ ಇಲ್ಲ, ಆದರೆ ಹೇಗೋ ಮದುವೆ ಆಗಿ ಬಂದು ಇಬ್ಬರು ಕೂಡ ಚೆನ್ನಾಗಿರಲಿ ಅಂದ್ಕೊಂಡ್ರೆ ಏನೇನೆಲ್ಲ ಮಾಡ್ತಿದ್ದಾಳೆ ನೋಡು ನಂಬಿಕೆ ಕಳ್ಕೊಂಡು, ಅವಳು ಅವನಿಗೆ ಅಷ್ಟು ಕೋಪ ಬರ್ತಿರೋದೇ ಈ ಆರಾಧನಾಯಿಂದ ಅಂತ ಹೇಳ್ತಿದ್ರೆ ಏನು ಮದುವೆ ಆಗಿದ್ದಾರೆ ಇಬ್ಬರು ಕೂಡ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಆರಾಧನಾ ಹೇಗೋ ಒಪ್ಕೊಂಡಿದ್ದಾಳೆ, ಇವ್ರು ಒಪ್ಕೊಳ್ಳಿಲ್ಲ ಅಂದರೆ ಏನಂತೆ, ಅವಳು ಒಪ್ಕೊಂಡಿದ್ದಾಳಲ್ವ, ವ್ರತ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಏನಮ್ಮ ನೀನು ಮಾತಾಡ್ತಿರೋದು ನೋಡಿದ್ರೆ ಅವಳೇ ಸುಶಾಂತ್ಗೆ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಇಲ್ಲಿ ಅನ್ನೋ ಆಗಿದೆ ಅಂದಾಗ ಮದುವೆ ಆಗಿದ್ದಾಳಲ್ವ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಡ್ತಾರೆ. ಏನಪ್ಪ ಈ ಅಮ್ಮ ಆಲ್ರೆಡಿ ಅವಳ ಕಡೆ ವಾಲೆ ಬಿಟ್ಟಿದ್ದಾರೆ, ಇಲ್ಲ ನಾನು ಏನಾದರೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ, ಸರಿ ಆಯಿತು ಅಮ್ಮ ನೀನು ವ್ರತ ಮಾಡಿಸು ಅಂತ ಹೇಳ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ವಿಡಿಯೋಗೋಸ್ಕರ ವೇಟ್.